ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ನಿಮ್ಮೊಂದಿಗೆ ಆ, noni ಈ ಒಂದು ಬೆಳೆಯ, ಈ ಔಷಧೀಯ ಬೆಳೆಯ ಉತ್ಪಾದನೆ ತಂತ್ರಜ್ಞಾನದ ಕುರಿತು ಮಾಹಿತಿಯನ್ನು ಹಂಚಿಕೊಳ್ಳಕ್ಕೆ ನಿಮ್ಮೊಂದಿಗಿದ್ದೇನೆ. ನಾನು ಡಾಕ್ಟರ್ ಸನ್ಮತಿ ನಾಯಕ್ ಎಟಿಎಸ್, ವಿಜ್ಞಾನಿ, ತೋಟಗಾರಿಕೆ, ಐಸಿಎಆರ್ ಕೃಷಿ ವಿಜ್ಞಾನ ಕೇಂದ್ರ Kalaburagi, U A S Raichur. Noni ಇದನ್ನ ಮೈ ವೈಜ್ಞಾನಿಕವಾಗಿ ನಾವು ಮೋರಿಂಡಾ ಸಿಟ್ರಿಫೋಲಿಯಾ ಅಂತ ಹೇಳ್ತೀವಿ. ಇದು ರುಬೇಸಿಯಾ ಎಂಬ ಒಂದು ಸಸ್ಯ ಕುಟುಂಬಕ್ಕೆ ಸೇರಿದೆ. ಇದರಲ್ಲಿ ಬರುವಂತಹ ಕಾಯಿ ಅನ್ನ ನಾವು ಔಷಧಿಯ ತಯಾರಿಕೆಯಲ್ಲಿ ಉಪಯೋಗಿಸ್ತೀವಿ. ಅದರೊಂದಿಗೆ ಇದರ ತೊಗಟೆಗಳನ್ನು ಕೂಡ ಉಪಯೋಗಿಸ್ತಾರೆ. ಇದರಲ್ಲಿ ವೆನಿಲಿಕ್ ಆಸಿಡ್ ಎಂಬ ಒಂದು ಸಸ್ಯ ಸಂಯುಕ್ತ ಇದೆ. ಇದು ನೋವು ನಿವಾರಕ ಔಷಧಿಗಳು, ಉರಿಯೂತ ಹಾಗೆ ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಗೆ ಮಾಡುವಂತಹ ಆಯುರ್ವೇದಿಕ್ ಔಷಧಿಗಳ ತಯಾರಿಕೆಯಲ್ಲಿ ಇದನ್ನ ಬಳಸ್ತಾರೆ. ನಂತರ ಮಣ್ಣು ಮತ್ತೆ ಹವಾಮಾನ. ಇದು ವಿಶಾಲವಾದ ಮಣ್ಣು ಮತ್ತೆ ಪರಿಸರದಲ್ಲಿ ಬೆಳೆಯುವಂತಹ ಒಂದು ಸಸ್ಯ. ಹಾಗೆ ಕಠಿಣವಾದಂತಹ ಪರಿಸರಗಳು ಅಂದ್ರೆ ಬರ, ಹೆಚ್ಚಿನ ಮಳೆ ಆಗೋದು, ಈ ರೀತಿಯ ಒಂದು ಸಂದರ್ಭದಲ್ಲೂ ಕೂಡ ಬೆಳೆಯುವಂತಹ ಒಂದು ಸಾಮರ್ಥ್ಯ ಇದೆ. ಇದರಲ್ಲಿ ನೀರು ನಿಲ್ಲದೆ ಇರೋ ಹಾಗೆ ಒಳಚರಂಡಿಗಳನ್ನ ವ್ಯವಸ್ಥೆಗಳನ್ನ ಮಾಡ್ಬೇಕು. ಮತ್ತೆ ಚೆನ್ನಾಗಿ ಬರಿದು ಹೋಗುವಂತಹ ಮಣ್ಣುಗಳಿಗೆ ಹೆಚ್ಚಿನ ಆದ್ಯತೆಯನ್ನ ನೀಡಬೇಕು. ಅದಲ್ಲದೆ ಇದು ಸುಮಾರು ಇಪ್ಪತ್ತರಿಂದ ಮೂವತ್ತೈದು ಡಿಗ್ರಿ ಸೆಲ್ಸಿಯಸ್ ಟೆಂಪರೇಚರ್ ಅಥವಾ ಏನು ಉಷ್ಣವನ್ನ ತಡೆದುಕೊಳ್ಳುತ್ತದೆ. ಚಳಿಗಾಲಕ್ಕಿಂತ ಇದು ಬೇಸಿಗೆಗಾಲದಲ್ಲಿ ಹೆಚ್ಚಾಗಿ ಹಣ್ಣುಗಳನ್ನ ಆ, ಉತ್ಪಾದನೆಯನ್ನ ಮಾಡುತ್ತೆ. ನಂತರ ಇದರಲ್ಲಿ ಸಸ್ಯಾಭಿವೃದ್ಧಿಯ ವಿಧಾನ, ಆ, ಬೀಜ, ಕಾಂಡ ಅಥವಾ ಕತ್ತರಿಸಿದ ಒಂದು ಕಟಿಂಗ್ಸ್, ಬೇರಿನ ಕಟಿಂಗ್ಸ್ ಗಳನ್ನ ಉಪಯೋಗಿಸ್ಕೊಂಡು ಕೂಡ ನಾವು ಸಸ್ಯಾಭಿವೃದ್ಧಿಯನ್ನ ಮಾಡ್ಬೋದು. ಈ ಕತ್ತರಿಸಿದ ಕಾಂಡಗಳು ಸುಮಾರು ಇಪ್ಪತ್ತರಿಂದ ನಲವತ್ತು ಸೆಂಟಿಮೀಟರ್ ಉದ್ದ ಇರಬೇಕು. ಆ, ಈ ರೀತಿ ಇರುವಂತಹ ಕತ್ ಕಾಂಡಗಳಿಂದ ಹೆಚ್ಚಿನ ಪ್ರಮಾಣದ ನಾವು ಏನು ಸಸಿಗಳನ್ನ ತಯಾರು ಮಾಡ್ಬೋದು. ಈ ಕಾಂಡದ ತುಂಡುಗಳು ಸುಮಾರು ಮೂರು ವಾರಗಳಲ್ಲಿ ಬೇರ್ ಬಿಡತ್ತೆ. ಮತ್ತೆ ಆರರಿಂದ ಒಂಬತ್ತು ವಾರ ಆದ್ಮೇಲೆ ನಾವು ಇದನ್ನ ನಾಟಿ ಮಾಡಕ್ಕೆ ಉಪಯೋಗಿಸ್ಕೋಬಹುದು. ಆ, ಬೀಜದಿಂದ ಪಡೆದಂತ ಸಸ್ಯಗಳಂತೆ ಬೇರೂರಿರುವ ಕಾಂಡಗಳ ಕತ್ತರಿಸಿದ ಭಾಗವನ್ನ ನಾವು ಇಪ್ಪತ್ನಾಲ್ಕು ವಾರದವರೆಗೆ ಅಥವಾ ಹೆಚ್ಚಿನ ಕಾಲದಲ್ಲಿ ಈ ಕುಂಡಗಳಲ್ಲಿ ಕೂಡ ಬೆಳೆಸಬಹುದು. ನಂತರ ಒಂದು ಸಸ್ಯದಿಂದ ಇನ್ನೊಂದು ಸಸ್ಯಕ್ಕೆ ಸುಮಾರು ಹತ್ತರಿಂದ ಹದಿನೈದು ಅಡಿ ಅಂತರವನ್ನ ನೀಡಬೇಕು. ಅದೇ ರೀತಿ ಒಂದು ಲೈನಿಂದ ಇನ್ನೊಂದು ಲೈನ್ಗೂ ಹತ್ತರಿಂದ ಹದಿನೈದು ಅಡಿ ಆಳವನ್ನ ಅಂತರವನ್ನ ನೀಡಬೇಕು. ನಂತರ ಮೂರು ವರ್ಷಕ್ಕೊಮ್ಮೆ ಇದಕ್ಕೆ ಚಾಟಣಿಯನ್ನ ಮಾಡ್ಬೇಕಾಗುತ್ತೆ. ನಂತರ ರಸಗೊಬ್ಬರ, ಆ, ಇವಕ್ಕೆ ನಮಗೆ ಕನಿಷ್ಠವಾದಂತಹ ಗೊಬ್ಬರಗಳನ್ನ ನೀಡಿದ್ರೆ ಸಾಕು. ಮುಖ್ಯವಾಗಿ ಭೂಮಿಯನ್ನ ತಯಾರು ಮಾಡ್ಬೇಕಾದ್ರೆ ಸುಮಾರು ಇಪ್ಪತ್ತೈದು ಟನ್ನಷ್ಟು ಚೆನ್ನಾಗಿ ಕೊಳೆತಂತ ತಿಪ್ಪೆ ಗೊಬ್ಬರವನ್ನ ನೀಡಬೇಕು. ಅದರ ನಂತರ ಸಣ್ಣ ಸಣ್ಣ ಸಸ್ಯಗಳಿಗೆ ಹದ್ನಾಲ್ಕು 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 ಅಥವಾ ಹತ್ತು ಇಪ್ಪತ್ತು ಇಪ್ಪತ್ತು ಅನ್ನುವಂತಹ ಒಂದು ಔಷಧಿ ಅಥವಾ ಏನು ರಸಗೊಬ್ಬರಗಳನ್ನ ನಾವು ಸಿಂಪರಣೆಯನ್ನ ಮಾಡ್ಬೋದು. ಆ, ಮತ್ತೆ ಡ್ರಿಪ್ ಲೈನ್ಗಳನ್ನ ನಾವು ನೀಡಿದ್ರೆ ಡ್ರಿಪ್ ಲೈನ್ಗಳ ಮೂಲಕ ಕೂಡ ಆ, ಏನು ಔಷಧಿ ಅಥವಾ ಏನು ರಸ ರಸಗೊಬ್ಬರವನ್ನ ನೀಡ್ಬೋದು. ಆ, ಪರಿಣಾಮಕಾರವಾಗಿ ನಾವು ಸಾವಯವ ಗೊಬ್ಬರಗಳನ್ನ ಅಂದ್ರೆ ಆ, ಪುಡಿ ಮಾಡಿದಂತಹ ಡೋಲೋಮೈಟ್ ಮತ್ತೆ ಆ, ಕೋಳಿ ಗೊಬ್ಬರ ಇವುಗಳನ್ನ ಕೂಡ ಆ, ನೀಡ್ಬೋದು.
ನಂತರ ನೀರಾವರಿ, ಇದಕ್ಕೆ ಮಧ್ಯಮ ನೀರಾವರಿ ಅಗತ್ಯ ಇದೆ ಸಾಕು. ಅಂದ್ರೆ ಒಂದು ಗಿಡಕ್ಕೆ ನಮಗೆ ಸುಮಾರು ಹತ್ತು ಗ್ಯಾಲನ್ಗಳಷ್ಟು ನೀರು ಕೊಡ್ಬೇಕಾಗತ್ತೆ. ವಾರಕ್ಕೊಮ್ಮೆ ಅಂದ್ರೆ ಒಂದು ಗ್ಯಾಲನ್ ನೀರು ಕೊಡ್ಬೇಕು. ವಾರಕ್ಕೊಮ್ಮೆ ಆ ನೀರ್ ಕೊಟ್ರೆ ಸಾಕಾಗತ್ತೆ. ಅತಿಯಾಗಿ ನೀರ್ ನೀಡಿದ್ರೆ ಕೊಳ್ತೋಗುವಂತ ಒಂದು ಚಾನ್ಸಸ್ ಇದೆ. ಹಾಗಾಗಿ ನೀರ್ ನೀಡ್ಬೇಕಾದ್ರೆ ಮಣ್ಣಿನ ಒಂದು ಮಾಯಿಶ್ಚರ್ ಅಥವಾ ಏನು ತೇವಾಂಶವನ್ನ ನೋಡಿ ನೀರಾವರಿಯನ್ನ ಮಾಡಿ. ಆ, ಕೊನೆಯದಾಗಿ ಕೊಯ್ಲು ಮತ್ತೆ ಇಳುವರಿ. ಈ ಹಣ್ಣುಗಳು ಒಂಥರ ಬಿಳಿ ಬಣ್ಣದಾಗಿ, ಅಂದ್ರೆ ಹಸಿರು ಬಣ್ಣದಿದ್ದದ್ದು ಒಂಥರ ಬಿಳಿ ಬಣ್ಣದಾಗಿ ಆ ಬದಲಾಗತ್ತೆ. ಆ ರೀತಿ ಅಂದ್ರೆ ಒಂಥರ ಅರೆ ಪಾರದರ್ಶಕ ಆಗತ್ತೆ. ಈ ರೀತಿಯಾಗಿಂತಹ ಹಣ್ಣುಗಳನ್ನ ನಾವು ಆ, ಕೊಯ್ಲು ಮಾಡ್ಬೋದು. ಆ, ಮರ ಮೂರರಿಂದ ಮೂರು ವರ್ಷದ ವಯಸ್ಸಿನಲ್ಲಿ ಇಳುವರಿಯನ್ನ ಕೊಡಕ್ ಪ್ರಾರಂಭ ಮಾಡುತ್ತೆ ಮತ್ತೆ ಐದು ವರ್ಷದವರೆಗೆ ಇಳುವರಿಯನ್ನ ನೀಡುತ್ತೆ. ಆ ಸುಮಾರು ಒಂದು ಹೆಕ್ಟೇರ್ಗೆ ನಮಗೆ ಎಂಬತ್ತು ಸಾವಿರ ಕೆಜಿಯಷ್ಟು ಹಣ್ಣು ಅಥವಾ ಅದಕ್ಕಿಂತ ಹೆಚ್ಚಿನ ಇಳುವರಿಯನ್ನ ಕೂಡ ನೀಡುತ್ತೆ. ಇದಿಷ್ಟು Noni ಹಣ್ಣಿನ ಕುರಿತು ಹಾಗೂ ಅದರ ಉತ್ಪಾದನೆ ತಂತ್ರಜ್ಞಾನದ ಮಾಹಿತಿ. ಧನ್ಯವಾದಗಳು.